ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ದಿನ ನಾವು ಕೃಷಿ ವಿಶ್ವವಿದ್ಯಾನಿಲಯ Bengaluru, University Agriculture of Science Bengaluru ಒಂದು ಯೂನಿವರ್ಸಿಟಿಗೆ ವಿಸಿಟ್ ಮಾಡಿದ್ವಿ ಸ್ನೇಹಿತರೆ. ಆ ಒಂದು ವಿಸಿಟ್ ಮಾಡಿದಂತಹ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಮುಖ್ಯವಾಗಿ ಡ್ರ್ಯಾಗನ್ ಬೆಳೆಯಲ್ಲಿ ಜೇನು ಕೃಷಿಯ ಮಹತ್ವದ ಬಗ್ಗೆ ಸುಮಾರು ವಿಡಿಯೋಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿದ್ದೇವೆ ಸ್ನೇಹಿತರೆ. ಆ ಒಂದು ಮುಂದುವರೆದ ಭಾಗದಲ್ಲಿ ಈ ಒಂದು ರೈತರಿಗೆ ಜೇನು ಕೃಷಿಯ ತರಬೇತಿಯ ಕೆಲವೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಹಂತ ಹಂತವಾಗಿ ಆ ಒಂದು ವಿಡಿಯೋಗಳನ್ನು ಪಬ್ಲಿಷ್ ಮಾಡ್ತಾ ಇದ್ದೀನಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ, ರೈತರಿಗೆ ಜೇನು ಕೃಷಿಯ ತರಬೇತಿಯಲ್ಲಿ ಹುತ್ತದಲ್ಲಿ ಇರುವಂತಹ ಒಂದು ಜೇನು ಕುಟುಂಬವನ್ನು ಪೆಟ್ಟಿಗೆಗೆ ಸ್ಥಳಾಂತರಿಸಿ, ತದನಂತರ ಆ ಒಂದು ಪೆಟ್ಟಿಗೆಗೆ ಸ್ಥಳಾಂತರಿಸಿದ ಜೇನು ಕುಟುಂಬವನ್ನು ತಮ್ಮ ಮನೆಯಲ್ಲಿ ಆಗಲಿ ಅಥವಾ ತೋಟದಲ್ಲಾಗಲಿ ಬೆಳೆಸಿಕೊಂಡು ಆ ಒಂದು ಬೆಳೆಸಿದಂತಹ ಕುಟುಂಬವನ್ನು ಈ ರೀತಿಯಾಗಿ ರೈತರಿಗೆ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಜೇನು ಕೃಷಿ ವಿಭಾಗದಲ್ಲಿ ತರಬೇತಿ ನೀಡಿದಂತಹ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಆ ಒಂದು ಸಂದರ್ಭದಲ್ಲಿ ಸುಮಾರು ಜೇನು ಕೃಷಿಯ ತರಬೇತಿಗಾರರು ಈ ಒಂದು ತರಬೇತಿಗೆ ಬಂದು ರೈತರಿಗೆ ಅತ್ಯುತ್ತಮವಾದಂತಹ ಮಾಹಿತಿನ ನೀಡಿದ್ದಾರೆ. ಆ ಒಂದು ಕ್ಷಣಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ರೈತರಿಗೆ ನೀಡಿದಂತಹ ತರಬೇತಿಯನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿದ್ದೇವೆ. ಆ ಒಂದು ಯೂಟ್ಯೂಬ್ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೇನೆ. ಆ ಒಂದು ಲಿಂಕನ್ನು ಓಪನ್ ಮಾಡಿಕೊಂಡು ಆ ಒಂದು ವಿಡಿಯೋಗಳನ್ನು ವೀಕ್ಷಣೆ ಮಾಡಿಕೊಳ್ಬೋದು. ಮುಂದುವರೆದ ಭಾಗದಲ್ಲಿ ರೈತರಿಗೆ ಅತ್ಯುತ್ತಮವಾದಂತಹ ಜೇನು ತುಪ್ಪವನ್ನು ತೆಗೆಯುವಂತಹ ಸಂದರ್ಭಗಳನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಆ ಒಂದು ತುಪ್ಪ ತೆಗೆಯುವಂತಹ ಯಂತ್ರದ ಸಹಾಯದಿಂದ ನೋಡಿಕೊಂಡು ಬರೋಣ ಸ್ನೇಹಿತರೆ. ಹಂಗೆ ಇಡ್ಬೋದು.
ಮತ್ತೆ ಪೆಟ್ಟಿಗೆಗೆ ಜೇನುಹುಳ ಪೆಟ್ಟಿಗೆ ಕೊಟ್ಟಾಗ ಅದು ಏನು ಕಟ್ಟೋ ಅಂತ ನೆಸೆಸಿಟಿ ಇಲ್ಲ, ನೇರವಾಗಿ ಹನಿಯನ್ನ ತಂದು ಇದಕ್ಕೆ ತುಂಬುತ್ತೆ.
ಸೂಪರ್. ಡೈರೆಕ್ಟ್ ತುಪ್ಪ
ಸಿಂಪಲ್ ಅಲ್ವಾ? ಸೊ ಇದು ಹನಿಯನ್ನ ತೆಗೆಯೋ ವಿಧಾನ ಆಯ್ತಾ?
ವಿಧಾನ.
ಇನ್ನೂ ಸ್ವಲ್ಪ ಸ್ವಲ್ಪ ಇದೆ, ತೆಗೆಯೋಣ. ಈಗ ಬೇರೆ ಬೇರೆ ಕ್ಲಾಸ್ ಇದೆ, ಅದಕ್ಕೆ ಸರ್ ಹಿಂದೆನೇ ನಿಂತಿದ್ದಾರೆ. ಆಯ್ತಾ?
ಇಲ್ಲ, ಈ ಕಡೆ ಇಲ್ಲ, ಈ ಕಡೆ ಬೇಗ ಬಿಡ್ಬೇಕಲ್ಲ ಬಾಕ್ಸ್ ಈ ಕಡೆ.
ಆ ಕಡೆ ಇಟ್ಬಿಡಿ, ಇಡಿ ಬಿಡಿ. ಏನಿಲ್ಲ,
ಪ್ಲಾಸ್ಟಿಕ್ ಫ್ರೇಮ್ ಕೊಡೋದ್ರಿಂದ ಉಪಯೋಗ ಏನಾಗುತ್ತೆ ಹೇಳಿ.
ಹೇಳ್ದೆ ಸರ್, ಹೇಳ್ದೆ.
ಅದನ್ನೇ ಬ್ರೂಡ್ ಚಾಂಬರ್ಗೆ ಡೆವಲಪ್ ಮಾಡೋಕ್ಕಾಗಲ್ಲ.
ಇಲ್ಲ, ಬ್ರೂಡ್ ಚೇಂಬರ್ಗೆ ಫೌಂಡೇಶನ್ ಶೀಟು ಕೊಡಬೇಡಿ, ಕೊಡೋದಾದ್ರೆ ಒಂದೇ ಒಂದು ಸ್ಟ್ರಿಪ್ ಮಾತ್ರ ಕೊಡಬೇಕು. ಮತ್ತೆ ಪ್ಲಾಸ್ಟಿಕ್ದು ಸಹ ನಾವು ಅದಕ್ಕೂ ಕೊಟ್ಟು ನೋಡಿದೀವಿ, ಡಬಲ್ ಮಾಡಿ ಪ್ಲಾಸ್ಟಿಕ್ ಎರಿನ. ರಾಣಿ ಯಾವುದೇ ಕಾರಣಕ್ಕೂ ಮೊಟ್ಟೆಯನ್ನ ಇಡೋದಿಲ್ಲ ಪ್ಲಾಸ್ಟಿಕ್ ಅಲ್ಲಿ.
ನಿಮ್ಗೆ ಇನ್ನೊಂದು
ಏನಿದ್ರು ನಾವು ಇದೇ ಬಾಕ್ಸ್
ಹನಿ ಚೇಂಬರಿಗೆ ಕೊಡಬೇಕು.
ಅಡ್ವಾಂಟೇಜ್ ಏನು ಅಂದ್ರೆ, ನೀವು ಸೂಪರ್
ಈ ಚೇಂಬರ್ಗೆ ಕೊಡ್ಬೇಕು ಏನಿದ್ರು.
ಇದು ಹನಿ ಚೇಂಬರ್ ಮಾತ್ರ, ಇದು ಕೊಡಂಗಿಲ್ಲ.
ಚೇಂಬರ್ಗೆ ಕೆಲವು ಫ್ರೇಮಲ್ಲಿ ರಾಣಿ ಮೇಲೆ ಬಂದು ಸೂಪರ್ ಚೇಂಬರಲ್ಲೂ ಮೊಟ್ಟೆ ಇಡೋಂಥ ಸಾಧ್ಯತೆ ಇರ್ತದೆ. ಸೊ ಆದ್ರೆ ನಾವು ಇದನ್ನ ಪರೀಕ್ಷೆ ಮಾಡಿ ನೋಡಿರೋದ್ರ ಮುಖಾಂತರ ಹೇಳ್ತಾ ಇದ್ದೀವಿ, ಸೂಪರ್ ಚೇಂಬರ್ಗೆ ಪ್ಲಾಸ್ಟಿಕ್ ಫ್ರೇಮ್ನ ಅಳವಡಿಸ್ಕೊಟ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ರಾಣಿ ಬಂದರೂ ಸಹ ಮೊಟ್ಟೆಯನ್ನ ಇಡೋದಿಲ್ಲ. ಆಮೇಲೆ ಬ್ರೂಡ್ ಚೇಂಬರಲ್ಲೂ ಅಷ್ಟೇ ಪ್ಲಾಸ್ಟಿಕ್ ಫ್ರೇಮ್ನ ಕೊಟ್ಟು ನಾವು ಅದನ್ನು ಪರೀಕ್ಷೆ ಮಾಡಿದ್ದೀವಿ, ಅಲ್ಲೂ ಸಹ ಮೊಟ್ಟೆಯನ್ನ ರಾಣಿ ಇಟ್ಟಿಲ್ಲ. ಈ ತರ ನಮಗೆ ಅದು ಅಡ್ವಾಂಟೇಜ್ ಇದೆ.
ಪ್ಲಾಸ್ಟಿಕ್ ಚೇಂಬರ್ ಏನು ರೇಟ್ ಆಗುತ್ತೆ ಸರ್ ಅದು?
ಅದು ಒಂದು ನಿಮಗೆ ಚೌಕಟ್ಟು ಬಂದು 150 ರೂಪಾಯಿ ಆಗುತ್ತೆ.
150 ರೂಪಾಯಿ
150.
ಏನ್ ಮಾಡೋದು ಹಾಕಿ ಇವಾಗ ಒಂದು ಜಸ್ಟ್ ನಾವು ನಿಮಗೆ ತೋರಿಸಿ ಡೆಮೋ ತೋರಿಸ್ಲಿಕ್ಕೆ ಅಷ್ಟೇ ಇದು ಮಾಡಿದೀವಿ.
ಬರ್ತಾ ಇಲ್ಲ. ಈ ಫ್ರೇಮ್ ಅವಾಗಲೇ ಹೇಳಿದ್ದು.
ಆಯ್ತು.
ಹಾಂ, ಇವ್ರು ಸರ್ ಹೇಳಿದ್ರು.
ಈಗ ನಿನ್ನೆ ಮೊನ್ನೆಲ್ಲ ನೋಡಿದ್ರ ಐವಿಂಗ್ ಮಾಡಿದ್ದು ಕುಟುಂಬನ, ಐವಿಂಗ್ ಮಾಡೋದೆಲ್ಲ ಗೊತ್ತಾಯ್ತು. ಐವಿಂಗ್ ಮಾಡಿದ ತದನಂತರ ತಂದು ಅದನ್ನ ಯಾವ ರೀತಿ ನಮ್ಮ ಎಪೇರಿಯಲ್ಲಿ ಇಟ್ಕೊಂಡು ಯಾವ ರೀತಿ ನಿರ್ವಹಣೆ ಮಾಡಬೇಕು, ಹ್ಯಾಂಡ್ಲ್ ಮಾಡಬೇಕು ಅನ್ನೋದನ್ನ ನಿಮಗೆ ಮೊನ್ನೆ ತಿಳಿಸ್ಕೊಟ್ಟಿದ್ದೆ.
ಬನ್ನಿ ಬನ್ನಿ, ಕೆಳಗಡೆ ಎಲೆ ಮರ ತೆಗಿ.
ಆಯ್ತಾ? ಈಗ ತಂದು ಎಪೇರಿಯಲ್ಲಿ ಇಟ್ಕೊಂಡಾದ್ಮೇಲೆ ಆಯ್ತು, ಚೆನ್ನಾಗಾಯ್ತು, ಎಲ್ಲ ಡೆವಲಪ್ ಆಯ್ತು, ಗ್ರೋತ್ ಆಯ್ತು.
ಹಾಂ, ಅಲ್ಲೇ ಅಲ್ಲೇ ಅಲ್ಲೇ.
ಸೊ ಅದರಲ್ಲಿ ಹನಿನೂ ಬಂತು. ಸೊ ಬಂದಿರೋ ಅಂತ ಹನಿನ ಯಾವ ರೀತಿ ನಾವು ಹಾರ್ವೆಸ್ಟ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಮೊದಲನೇದಾಗಿ ನೀವು ಹೇಗೆ ನಿಮ್ಗೇನು ಹನಿ ಇದ್ದರ ಯಾವಾಗಲೂ ಅಷ್ಟು ನಿಮಗೆ ನೇರವಾಗಿ ಹನಿ ಎಲ್ಲೂ ಸಿಗೋದಿಲ್ಲ. ನಿಮಗೆ ಯಾವ ಹೂದಲ್ಲೂ ಸಹ ನಿಮಗೆ ಜೇನುತುಪ್ಪ ಸಿಗೋದಿಲ್ಲ. ಸೊ ಹೂದಲ್ಲೂ ಸಿಗೋದು ನಿಮಗೆ ನೆಕ್ಟರು, ಮಕರಂದ. ಸೊ ಮಕರಂದನ ಹೀರ್ಕೊಂಬಂದು ತನ್ನ ಹೊಟ್ಟೆ ಒಳಗಡೆ ಅದಕ್ಕೊಂದು ಎಂಜೈಮ್ನ ಆ್ಯಡ್ ಮಾಡಿ ಅದನ್ನ ಹನಿಯಾಗಿ ಕನ್ವರ್ಟ್ ಮಾಡ್ತದೆ. ಕನ್ವರ್ಟ್ ಮಾಡಿ ನಮ್ಮ ಏನು ಈ ರಂಧ್ರಗಳು ಏನು ಇದಾವಲ್ಲ, ಇದು ಕಣಗಳು, ಎರೆಯ ಕಣಗಳಲ್ಲಿ ಜೇನುತುಪ್ಪನ ತುಂಬಿಸ್ತವೆ. ಓಕೆ, ಸೊ ಈ ತರ ತುಂಬಿಸೋದಕ್ಕಿಂತ ನಾವು ನೀಟಾಗಿ ಇದರಲ್ಲಿ ಹನಿನ ಹಾರ್ವೆಸ್ಟ್ ಮಾಡ್ಬೋದು.
ಅದು ನ್ಯಾಚುರಲ್ ಸರ್,
ನ್ಯಾಚುರಲ್ಲೇ ಹೇಳ್ತೀನಿ. ಸೊ ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಈಗ ಅಂದ್ರೆ, ಈ ತರ ನೀವು ಸೂಪರ್ ಫ್ರೇಮ್ ನ ಕೊಡ್ಬೇಕಿನ್ನ ಮುಂಚಿತವಾಗಿ ಇದು ಬ್ರೂಡ್ ಚೇಂಬರ್ ಆಯ್ತಾ, ಇದು ಬ್ರೂಡ್ ಚೇಂಬರು, ಇದು ಸೂಪರ್ ಚೇಂಬರ್.
ನೋಡ, ಒಂದು 5 ನಿಮಿಷ ಇಡು ಇಡು ಮಾಡ್ತಾನೆ. ಇಡು ಇಡು, ಒಂದು 5 ನಿಮಿಷ ಇಡು, ಮಾಡ್ತೀರ ಮಾಡ್ತಾನೆ.
ಸೂಪರ್ ಚೇಂಬರ್ಗೆ ನಾವು ಯಾವತ್ತೂ ಅಷ್ಟೇ ನೇರವಾಗಿ ಅದನ್ನ ಫ್ರೇಮ್ಗಳನ್ನ ಕೊಡಬಾರದು. ಅದಕ್ಕೆ ಮೇಣದ ಹಾಳೆಯನ್ನ ಅಳವಡಿಸಿ ನಾವು ಮೇಣದ ಹಾಳೆನ ಅಳವಡಿಸಿ ಚೌಕಟ್ಟಿಗೆ ನಾವು ಕೊಡಬೇಕು. ಸೊ ಈ ತರ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಬೇಗ ಬೇಗ ಹನಿನ ನಾವು ಹಾರ್ವೆಸ್ಟ್ ಮಾಡ್ಬೋದು. ಯಾವ ರೀತಿ ಅಂದ್ರೆ ಬೇಗ ಬೇಗ ಅಂದ್ರೆ ಯಾವ ರೀತಿ ಅಳವಡಿಸ್ಕೊಡೋದ್ರಿಂದ ಏನು ಪ್ರಯೋಜನ ಮುಖ್ಯವಾಗಿ? ಸೊ ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿ, ಇದು ನಮ್ಮ ಆಲ್ರೆಡಿ ರೆಡಿಮೇಡ್ ಫ್ರೇಮ್ ಪ್ಲಾಸ್ಟಿಕ್ದು, ಓಕೆನಾ?
ಅದಾಟಿಗೆಲ್ಲ ಮಾಡಕ್ಕೆ
ಸೊ ಇದೆಲ್ಲ ಇವಾಗ ಬಂದಿದೆ, ಇದಕ್ಕೆ ಮುಂಚೆ ಇವಾಗ ಬರ್ತಾ ಇರಲಿಲ್ಲ. ನಾವು ಇದಕ್ಕೆ ಮೇಣದ ಹಾಳೆಯನ್ನ ಹಾಕಿ ನಾವು ಕೊಡ್ತಾ ಇದ್ದೋ. ಸೊ ನೋಡ್ಬೋದು, ಇದು ಮೇಣದ ಹಾಳೆ. ಈ ಮೇಣದ ಹಾಳೆಯನ್ನ ನಾವೇನ್ ಮಾಡ್ತೀವಿ ಅಂದ್ರೆ, ಸೊ ಫಿಕ್ಸ್ ಮಾಡೋ ತೋರಿಸಿದ್ರ ಜಸ್ಟ್ ಏನಿಲ್ಲ, ಈ ಥರ ಇರೋದಲ್ಲ ಚೌಕಟ್ಟು, ಈ ಚೌಕಟ್ಟಿಗೆ ಈ ಮೇಣದ ಹಾಳೆನ ಕರೆಕ್ಟಾಗಿ ಮಧ್ಯಭಾಗಕ್ಕೆ ಕಟ್ ಮಾಡಿ. ಓಕೆನಾ? ಮಧ್ಯಭಾಗ ಕಟ್ ಮಾಡ್ತೀನಿ. ಕರೆಂಟ್ ಇಲ್ಲ ಅನ್ಸುತ್ತೆ. ಇದು ಚೌಕಟ್ಟು ಏನಿದೆಯಲ್ಲ ಇದು ಕಟ್ ಮಾಡಿದೆ. ಇದಕ್ಕೆ ಸಣ್ಣ ಸಣ್ಣಾಗಿ ಗ್ರೂಗಳು ಮಾಡ್ಕೊಳ್ಬೇಕು. ಕಾಣಿಸ್ತದೆ ಎಲ್ಲರಿಗೂ?
ಸರ್, ಆ ಥರ ಏನಕ್ಕೆ ಮಾಡಬೇಕು?
ಹೇಳ್ತೀನಿ. ಈ ಥರ ಈ ಥರ ಗ್ರೂ ಗೆರೆ ಮಾಡ್ಕೊಂಡು ಇದನ್ನು ಒಂದನ್ನ ಈ ಭಾಗದಲ್ಲಿ ಫೋಲ್ಡ್ ಮಾಡಿ ಮತ್ತು ಇದು ಮತ್ತೊಂದು ಭಾಗದಲ್ಲಿ ಆಪೋಸಿಟ್ ಡೈರೆಕ್ಷನಲ್ಲಿ ನೀವು ಇದನ್ನು ಫೋಲ್ಡ್ ಮಾಡಬೇಕು. ಈ ಥರ ಮಾಡಿದಾದ ನಂತರ ಚೌಕಟ್ಟುಗಳನ್ನ ತಗೊಂಡು ಇದರಲ್ಲಿ ಸೆಂಟ್ರಲ್ ಒಂದು ಗ್ರೂ ಇದೆ, ಆ ಗ್ರೂಗೆ ಇದನ್ನು ಕುಂಡ್ರಿಸ್ಬೇಕು ಈ ರೀತಿ. ಆಯ್ತಾ? ಈ ರೀತಿ ಮಾಡಿ ಇದನ್ನು ನೀಟಾಗಿ
ಸೊ ಗ್ರೂಪ್ ಕೆಳಗಡೆ ಬರಬೇಕದು, ಕಟ್ ಮಾಡಿರೋದು.
ಅಳವಡಿಸಿ. ಹಾಂ,
ಕೆಳಗಡೆ ಕೆಳಗಡೆ ಬೀಳಬಾರ್ದು ಅಂತ ಅದು ಆಗಲ್ಲ.
ಜಸ್ಟ್ ಏನು ಗ್ರೂ ಮಾಡಿರ್ತೀವಲ್ಲ, ಇದು ಅದು ಮಡ್ಸಿರ್ತೀವಲ್ಲ, ಇದನ್ನ ಇಲ್ಲಿ ಪ್ರೆಸ್ ಮಾಡ್ಬೇಕಷ್ಟೇ, ಅಂಟಿಸ್ಬೇಕು. ಅಂಟಿದೆ ಈಗ. ಈ ಥರ ಮಾಡಿ ಈ ಥರ ನಾವು ಕೊಟ್ಟರೆ ಸೊ ಮಿಕ್ಕಿದ ಏನಾದರೂ ಸ್ವಲ್ಪ ಗ್ಯಾಪ್ ಇದ್ರೆ ಇದೆಲ್ಲವೂ ಸಹ ಜೇನುನೊಣಗಳಲ್ಲಿ ನಿಮಗೆ ಕಟ್ಕೊಳ್ತವೆ, ಅಂಟಿಸ್ತವೆ ಮಿಕ್ಕಿದ್ದ ವ್ಯಾಕ್ಸಿನ್. ಆಯ್ತಾ? ಇದು ಮಾಡಿ ಇಡೋದ್ರಿಂದ ಈಗ ಈ ರೀತಿ ಇಟ್ಟರೆ ಇದೇನು ಕೆಲಸ, ಫೌಂಡೇಶನ್ ರೆಡಿ ಇದೆ, ಆಮೇಲೆ ಸೆಲ್ಲು ರೆಡಿ ಇದೆ, ಹೆಕ್ಸಾಗನಲ್ಲು ಇದು ಇಂಪ್ರೆಷನ್ ಆಗಿದೆಯಲ್ಲ ಅದು ರೆಡಿ ಇದೆ. ಸೊ ಜಸ್ಟ್ ಏನು ಮಾಡ್ಬೇಕಂದ್ರೆ ಈ ಕಣಗಳನ್ನ ರೈಸ್ ಮಾಡ್ಬೇಕಷ್ಟೇ. ಎರಡೂ ಬದಿಯಲ್ಲಿ ಕಣಗಳನ್ನ ರೈಸ್ ಮಾಡಬೇಕು. ಆಯ್ತಾ? ರೈಸ್ ಮಾಡಿ ಅದರಲ್ಲಿ ಹನಿ ತುಂಬ್ತದೆ. ಸೊ ನಾವೇನಾದ್ರೂ ಶೀಟ್ ಹಾಕಿ ಕೊಡಲಿಲ್ಲ ಅಂದರೆ ಸೊ ಆಗ್ಲೂ ಸಹ ಕಟ್ಟುತ್ತೆ. ಶೀಟ್ ಹಾಕ್ದಿರಾ ಕೊಟ್ರು ಸಹ ಇಲ್ಲಕ್ಕೆ ನೋಡಿ ತೋರಿಸ್ತೀವಿ, ಅದಕ್ಕೆ ಅಂತಲೇ ತಂದಿದ್ದೀವಿ, ಅದು ಕಟ್ಟುತ್ತೆ.
ಇದು ಹುಳ ಕಟ್ಟಿರೋದು ರೆಡಿ ಆಗೋದು.
ಆದರೆ ಇದು ಕಟ್ಟಬೇಕು ಅಂದರೆ ಹೌದು. ಸೊ ಇದು ಏನಾಗುತ್ತೆ ಅಂದರೆ ಕಟ್ಟಬೇಕು ಅಂದರೆ ಸೊ ಫಸ್ಟ್ ಅದು ಎಲ್ಲೂ ಇದು ಕೃತಕವಾಗಿ ನಿಮಗೆ ಮೇಣ ಸಿಗೋದಿಲ್ಲ, ಕೃತಕವಾಗಿ ಹೊರಗಡೆ ಎಲ್ಲೂ ಸಹ ಮೇಣ ಸಿಗೋದಿಲ್ಲ.
ಹುಳ ಕಟ್ಟಿರೋದು ಸಿಗಲ್ಲ.
ಇದು ಸಿಗೋದು ಎಲ್ಲಿ ಅಂದರೆ ಹೇಳ್ತೀರಾ? ಹೇಳಿದಾರ ಇಲ್ಲ. ಸೊ ಇದು ತನ್ನ ಜೇನುನೊಣಗಳು ತನ್ನ ದೇಹದಲ್ಲೇನೆ ವ್ಯಾಕ್ಸ್ ಗ್ಲ್ಯಾಂಡರ್ ಅಂತ ಇರ್ತವೆ, ಮೇಣದ ಗ್ರಂಥಿಗಳು. ಜೇನುನಲ್ಲಿ ಮೇಣದ ಗ್ರಂಥಿಗಳು ಅಂತ ಇರ್ತವೆ. ಆ ಮೇಣದ ಗ್ರಂಥಿಗಳಿಂದ ಈ ಮೇಣವನ್ನು ಸ್ರವಿಸಿ ಸೊ ಈ ಮೇಣನ ಇದು ಸ್ಟ್ರಕ್ಚರ್ನ ಕಣಗಳನ್ನ ಕಟ್ಟುತ್ತೆ. ಸೊ ಆ ಮೇಣದ ಗ್ರಂಥಿಗಳಿಂದ ಮೇಣವನ್ನು ಉತ್ಪಾದನೆ ಮಾಡಬೇಕು ಅಂದರೆ ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಯಥೇಚ್ಛವಾಗಿ ಜೇನುತುಪ್ಪನ ಸೇವಿಸಬೇಕು ಜೇನುನೊಣ.
ತಿನ್ಬೇಕಂದ್ರೆ ಜೇನುತುಪ್ಪನ ಸೇವಿಸ್ಬೇಕು. ಸೊ ಎಷ್ಟು ಪ್ರಮಾಣದಲ್ಲಿ ಜೇನುತುಪ್ಪನ ಸೇವಿಸಿ ಈ ಮೇಣವನ್ನ ಉತ್ಪಾದನೆ ಮಾಡ್ಬೇಕಂದ್ರೆ ಅದು ಕಡಿಮೆ ಅಂದ್ರೆ ನಿಮಗೆ 1 kg ಮೇಣವನ್ನ ಉತ್ಪಾದನೆ ಮಾಡಬೇಕು ಅದು ಮೇಣದ ಗ್ರಂಥಿಗಳಿಂದ ಅಂತಂದ್ರೆ ನಿಮ್ಗೆ ಕಡಿಮೆ ಅಂದ್ರೆ 8 kg ಜೇನುತುಪ್ಪನ ತಿನ್ಬೇಕು. 8 kg ಜೇನುತುಪ್ಪನ ತಿಂದು 1 kg ಮೇಣವನ್ನ ಉತ್ಪಾದನೆ ಮಾಡ್ತದೆ. ಆ ಮೇಣವನ್ನ ಉತ್ಪಾದನೆ ಮಾಡಿ ಈ ತರ ಸೆಲ್ಗಳನ್ನ ಮತ್ತೆ ಫೌಂಡೇಶನ್ನ ಅದು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಅಂದ್ರೆ ನೀವು ತಿಳ್ಕೊಳ್ಬೇಕಾಗಿರೋದೇನು, ಒಂದು ಮರ ಹೂವು ಬಿಟ್ರೆ ಎಷ್ಟು ದಿನ ಇರ್ಬೋದು ಫ್ಲವರ್ ಅದರಲ್ಲಿ?
ಒಂದು ವಾರ.
ವಾರ, 15 ದಿನ. ಸೊ ಅದರಲ್ಲಿ ಸಿಗೋ ಅಂತ ಜೇನುತುಪ್ಪನೆಲ್ಲ ತಗೊಂಬಂದು ಜೇನುಹುಳುಗಳೇ ತಿಂದು ಮೇಣವನ್ನು ಉತ್ಪಾದನೆ ಮಾಡಿ ಈ ಎರಿಯನ್ನ ಕಟ್ಟಷ್ಟೊತ್ತಿಗೆ ಅದು ಸೀಸನ್ ಮುಗ್ದೋಗಿರ್ತದೆ. ಎರಿನ್ ಮಾತ್ರ ಕಟ್ತವೆ, ಜೇನುತುಪ್ಪನ ಆ ಸೀಸನ್ ಅಲ್ಲಿ ತುಂಬೋದಿರಲ್ಲ. ಅವಾಗ ಹೇಳ್ತಾರೆ, ಸರ್ ಇಟ್ಟು ಜೇನುತುಪ್ಪನೇ ಬರಲಿಲ್ಲ ಅಂತ. ಸೊ ಹಾಗಾಗಿ ನಾವೇನ್ ಮಾಡ್ಬೇಕು, ಈ ತರ ಮೇಣದ ಹಾಳೆಯನ್ನ ಅಳವಡಿಸ್ಕೊಡೋದ್ರಿಂದ ಸೊ ಆವಾಗ ಏನ್ ಮಾಡ್ತವೆ, ನೇರವಾಗಿ ಬರೋ ಜೇನುತುಪ್ಪನೆಲ್ಲ ಇಲ್ಲೇ ಸ್ಟೋರ್ ಮಾಡ್ತವೆ. ಅವು ತಿಂದು ವ್ಯಾಕ್ಸ್ನ ಪ್ರೊಡ್ಯೂಸ್ ಮಾಡೋದನ್ನ ಕಡಿಮೆ ಮಾಡ್ತವೆ. ಹಾಗಾಗಿ ನಾವು ಮೇಣದ ಹಾಳೆಯನ್ನ ಅಳವಡಿಸಿಕೊಟ್ರೆ ನಮ್ಗೆ ಜೇನುತುಪ್ಪ ಬೇಗ ಬರ್ತದೆ, ಆಯ್ತಾ? ಸೊ ಆಯ್ತು, ಜೇನುತುಪ್ಪ ಬೇಗ ಬಂದಿದ್ದಾಯ್ತು. ಸೊ ಈಗ ಅದನ್ನ ತೆಗೆಯೋದು ಹೇಗೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಆಯ್ತಾ? ಗೊತ್ತಾಯ್ತಲ್ಲ ಈಗ ಯಾಕೆ ಮೇಣದ ಹಾಳೆನ ಅಳವಡಿಸ್ಕೊಡ್ಬೇಕು ಅಂತೇಳಿ?
ಜಲ್ದಿ ತುಪ್ಪ ಬರಕಂದ್ರ
ಹಾ, ಸೊ ಜೇನುತುಪ್ಪ ಬಂದಿದೆ. ಈಗ ಬಂದಿರೋ ಅಂತ ಜೇನುತುಪ್ಪನ ನಾವು ಯಾವ ರೀತಿ ತಗೊಳ್ಬೇಕು, ಆಯ್ತಾ? ಸೊ ಉದಾಹರಣೆಗೆ ನಿಮ್ಗೆ ಇಲ್ಲೇ ತೋರಿಸ್ತೀನಿ. ಈ ತರ ಶೀಟ್ ಹಾಕಿ ಕೊಟ್ಟಿರ್ತಾರೆ, ಬಂದಿರ್ತದೆ. ಸೊ ಬಂದಿರೋ ಅಂತ ಜೇನುತುಪ್ಪನ ನಾವು ನೇರವಾಗಿ ಇದ್ರೊಳಗಡೆ ಇಟ್ಟು ತಿರುಗಿಸಿದ್ರೆ ಜೇನುತುಪ್ಪ ಹೊರಗಡೆ ಬರೋದಿಲ್ಲ, ಆಯ್ತಾ? ಸೊ ಮೊದಲನೇದಾಗಿ ಇದರಲ್ಲಿ ಇದೇನು ಕಣಗಳನ್ನೆಲ್ಲ ಮುಚ್ಚಿರುತ್ತಲ್ಲ, ಕಣಗಳನ್ನ ಮೇಣದಿಂದ ಏನ್ ಮುಚ್ಚಿರುತ್ತೆ, ಆ ಮುಚ್ಚಿರೋ ಭಾಗ ಅಂತನ ಒಂದು ಚಾಕು ತಗೊಂಡು ಜಸ್ಟ್ ಡೀಪ್ ಆಗಲ್ಲ, ಈ ಪಪ್ಪಾಯ ಏರಿತೀವಲ್ಲ ಮನೇಲಿ, ಆ ರೀತಿ ಜಸ್ಟ್ ಆ ಮೇಣ ಏನ್ ಮುಚ್ಚಿದೆಯಲ್ಲ ಮುಚ್ಚಳ ಇದು, ಅದನ್ನು ಓಪನ್ ಮಾಡ್ಬೇಕಷ್ಟೇನೆ.
ಓಪನ್
ನೋಡಿ ಈ ತರ ಪಪ್ಪಾಯ ಏರಿತೀವಲ್ಲ, ಜಾಸ್ತಿ ಡೀಪ್ ಎರಿಯಲ್ಲ, ಯಾಕೆ ಹೇಳಿ
ಲೈಟಾಗಿ ಪರೆ
ತುಪ್ಪ ಜಾಸ್ತಿ ಹೋಗುತ್ತೆ, ತುಪ್ಪ ಜಾಸ್ತಿ ಹೋಗುತ್ತೆ ಅಂತ ವೇಸ್ಟ್ ಆಗುತ್ತೆ, ವೇಸ್ಟ್ ಆಗ ತಿಂತೀವಿ.
ಹಣ್ಣು ವೇಸ್ಟ್ ಆಗ್ಬಿಡುತ್ತೆ ಅಂತೇಳಿ. ಹಾ, ಸೊ ಹಾಗಾಗಿ ಸುಮ್ಮನೆ ಈ ತರ
ಪರೆ ಬರೋದು ಓಪನ್ ಮಾಡೋದು
ನಿಮ್ಗೆ ಇದು ಒಂದು ತೋರಿಸ್ತೀನಿ ಮತ್ತೆ ಇದು ಒಂದು ತೋರಿಸ್ತೀನಿ, ಎರಡಕ್ಕೂ ವ್ಯತ್ಯಾಸ ಇಲ್ಲಿ ಏನಿದೆ. ಇದನ್ನ ನಮ್ಮ ಜೇನುತುಪ್ಪ ತೆಗೆಯುವ ಯಂತ್ರದಲ್ಲಿ ಹೊರಗಡೆ ಬರುವ ರೀತಿಯಲ್ಲಿ ಇಡಬೇಕು. ಇದನ್ನ ಇದು ಟಾಪ್ ಬಾರ್ ಏನಿದೆಯಲ್ಲ ಇದು ಹೊರಭಾಗಕ್ಕೆ ಬರೋ
ನಮ್ಮ
ಬರೋ ರೀತಿಯಲ್ಲಿ
ರೀತಿ ಅದನ್ನ ಇಟ್ಟಬೇಕು. ಸೊ ತದನಂತರ ಇದೇ ಇನ್ನೂ ಒಂದು ಚೌಕಟ್ಟುಗಳು ತಗೊಂಡು ಒಂದೇ ನೀವು ಇಟ್ಟಾಗ ಒಂದು ಚೌಕಟ್ಟು ಇಟ್ಟು ನೀವು ತಿರ್ಗಿಸ್ಲಿಕ್ಕೆ ಹೋದ್ರೆ ಅದು ಬ್ಯಾಲೆನ್ಸ್ ಆಗೋದಿಲ್ಲ ನಮ್ಗೆ. ಯಾಕೆ ಸೆಂಟ್ರಿಫ್ಯೂಗಲ್ ಫೋರ್ಸ್ ಇಂದ ನಾವು ಹನಿ ತೆಗೆಯೋದ್ರಿಂದ ಅದು ಬ್ಯಾಲೆನ್ಸ್ ಆಗೋದಿಲ್ಲ. ಎರಡು ಆಪೋಸಿಟ್ ಡೈರೆಕ್ಷನ್ ಇನ್ನೊಂದು ಫ್ರೇಮ್ ಆದ್ರೂ ಇಡ್ಲೇಬೇಕು, ಒಂದು ಫ್ರೇಮಲ್ಲಿ ತೆಗಿಯಕ್ಕೆ ಹೋದ್ರು.
ಸಪೋಸ್ ಇಲ್ಲ ಅಂದ್ರೆ ಎಂಪ್ಟಿ ಫ್ರೇಮ್ ಬೇಕಾದ್ರೆ ಇಡ್ಬೋದು ಸರ್.
ಹಾ, ಎಂಟಿದು ಇಡ್ಬೋದು. ಒಟ್ಟಾರೆ ತೂಕ ಲೆವೆಲ್ ಆಗ್ಬೇಕು ಅದಕ್ಕೆ, ಆಯ್ತಾ?
ಅದು ನಮ್ಮ ಕಡೆ ಏನಕ್ಕೆ ಇಡಬೇಕು ಅದು?
ಸೊ
ಅದು ನಮ್ಮ ಕಡೆ ಏನಕ್ಕೆ ಇಡಬೇಕು ಅದು? ಇದು ಹ್ಯಾಂಡ್
ಉಲ್ಟಾ
ರೈಟ್ ಜಾಸ್ತಿ
ಸ್ಟ್ಯಾಂಡ್ ಎರಡು ಸೈಡ್.
ರೈಟ್ ಎರಡು ಕಡೆಗೆ
ಹಾಂ, ಅದನ್ನು
ಇದು
ಸೈಡ್
ಇದೇ ಥರ ಟಾಪ್ ಬಾರ್ನ ಏನು ನಮ್ಮ ಕಡೆ ಇಟ್ಕೊಬೇಕು ಅಂತ ಕ್ವಶನ್.
ಇದು
ಯಾಕೆಂದ್ರೆ ಒಳಭಾಗಕ್ಕಿಟ್ರೆ ಇದು ಇಲ್ಲಿ ತಡೆಯುತ್ತೆ ನಮ್ಗೆ.
ಹಾಂ ಹಾಂ, ತಡೆಯುತ್ತೆ. Okay okay okay.
ಹಾಗಾಗಿ ನಾವು ಇದನ್ನ ಹೊರಬೈ ಬರೋ ರೀತಿಯಲ್ಲೇ ಇಡಬೇಕು ಆಯ್ತಾ?
ಹ್ಞೂ
ಇದು ಅಷ್ಟೇನೆ ನಿಮ್ಗೆ ಇದನ್ನ ಶೀಟ್ ಕಟ್ಕೊಟ್ಟಕ್ಕೆ ಅಷ್ಟು ಬೇಗ ಬಂದಿದೆ. ಸೊ ಇದನ್ನ ರೆಡಿಮೇಡ್ ಫ್ರೇಮೇ ಕೊಟ್ರೆ ಇನ್ನೂ ಬೇಗ ಬರ್ತದೆ.
ಹಾಂ ಹಾಂ ಹಾಂ.
ಅಲ್ಲಿ ನಾವು ಬರೇ ಮೇಣದ ಹಾಳೆನ ಅಳವಡಿಸ್ಕೊಟ್ಟಿದ್ದು.
ಹ್ಞೂ ಹ್ಞೂ.
ಸೊ ಮೇಣದ ಹಾಳೆ ಅಳವಡಿಸ್ಕೊಟ್ಟಾಗ ಅದು ಕಣಗಳನ್ನ ಎರಡೂ ಕಡೆ, ಬೋತ್ ಸೈಡ್ ಎರಡೂ ಕಡೆ ಸೆಲ್ನ ರೇರ್ ಮಾಡಿ ಹನಿ ತುಂಬಬೇಕು.
ಕಟ್ಕೊಂಡು
ಆದ್ರೆ ಇಲ್ಲಿ ಸೊ ಅದು ನೆಸೆಸಿಟಿ ಇಲ್ಲ, ಡೈರೆಕ್ಟ್ ಆಗಿ ತಂದು ಹನಿನ ಇದಕ್ಕೆ ತುಂಬೋದು. ಯಾಕೆಂದ್ರೆ ಫೌಂಡೇಶನ್ ಇದೆ, ಕಣಗಳು ಇದಾವೆ. ಸೊ ಈಗ ಅದಕ್ಕೆ ಏನು ಕೆಲಸ ಏನು ಅಂದ್ರೆ ಬಂದಿರೋ ಅಂತ ಹೊರಗಡೆ ಬರುವಂತ ಜೇನುತುಪ್ಪ ತಂದು ನೇರವಾಗಿ ಇದಕ್ಕೆ ತುಂಬುವಂಥದ್ದು.
ಅದರಲ್ಲಿ ತುಂಬೋದು.
ಸೊ ತಂದು ತುಂಬ ಆ ರೀತಿ ಆಗೋದ್ರಿಂದ ನಮಗೆ ಬೇಗ ಬೇಗ ಒಂದು 2 ತಿಂಗಳಿಗೆ ಒಂದ್ಸಲ ಹಾರ್ವೆಸ್ಟ್ ಮಾಡೋದು, ತಿಂಗಳಿಗೆ ಹಾರ್ವೆಸ್ಟ್ ಮಾಡ್ಬೋದು ಆಯ್ತಾ? ಸೊ ಈ ತರ ಇದನ್ನು ಅಷ್ಟೇನೆ, ಜಸ್ಟ್ ಇದು ಚಾಕುದಲ್ಲಿ ಎರೆಯಕ್ಕಾಗಲ್ಲ, ಯಾಕೆಂದ್ರೆ ಇದು ಫೈಬರ್ ಇದೆ, ಪ್ಲಾಸ್ಟಿಕ್ ಇದೆ. ಸೊ ಏನೋ ಕಣಗಳು ಬಂದು ಮತ್ತೆ ಈ ಕಣಗಳ ಡ್ಯಾಮೇಜ್ ಆದ್ರೆ ಸೊ ಅದೆಲ್ಲ ನಾವು ತಿನ್ನೋಂಥ ಫುಡ್ ಮಿಕ್ಸ್ ಆದ್ರೆ ಕಷ್ಟ ಆಯ್ತಾ?
ಈ ಕಡೆ ತೋರಿಸು ಫ್ರಂಟ್.
ಹಾಗಾಗಿ ಇದಕ್ಕೊಂದು ರೋಲರ್ ಬರ್ತದೆ. ಈ ರೋಲರ್ ಸಹಾಯದಿಂದ ಜಸ್ಟ್ ಏನಿಲ್ಲ, ಇದ್ರ ಮೇಲೆ ಇಟ್ಕೊಂಡು ನೋಡಿ, ಹಾ
ಒಡೆವೆ
ಎರಡು ಟೈಮ್ ಮೂರು ಟೈಮ್ ಹಂಗೆ ಅಂದ್ಬಿಟ್ರೆ ಕ್ಲೀನ್.
ನೋಡಿದ್ರಾ? ಸುಮ್ಮನೆ ಹಿಂಗೆ ಮುಗೀತು, ಚಾಕುನು ಬೇಕಾಗಿಲ್ಲ, ಏನಿಲ್ಲ.
ಓ,
ಒಂದೇ ಕಡೆ ಸಾಕ.
ಎಷ್ಟಿದೆ ಸಿಂಪಲ್, ಬೋತ್ ಸೈಡ್ ಎರಡೂ ಬದಿಯಲ್ಲಿ ನೀವು ಏನ ಮುಚ್ಚಳ ಮುಚ್ಚಿದೆ ಅದನ್ನ ತೆಗಿಲೇಬೇಕು ನೀವು.
ಎರಡೂ ಕಡೆ, ಎರಡೂ ಬದಿ ಇಲ್ಲಿ ಅನ್ಬೇಕು.
ರೆಡಿಮೇಡ್ ಆದ್ರೆ ಈ ತರ
ಹಾ,
ಹ್ಞೂ ಹ್ಞೂ ಹ್ಞೂ.
ನೀವು ಇದನ್ನ ಎಷ್ಟು ವರ್ಷ ಬೇಕಾದ್ರೂ
ತಗೊಂಡೋಗಿ ಹಾಕಿದ್ರಲ್ಲ ಅದು.
ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು. ಸೀಸನ್ ಇದ್ದಾಗ ಇಡೀ ತುಪ್ಪ ತಗೊಳ್ಳಿ, ಸೀಸನ್ ಮುಗೀತು ಅಂದ್ರೆ ಇದನ್ನ ಎತ್ಬಿಟ್ಟು ನೀರ ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಳ್ಳಿ ಮನೆಯಲ್ಲಿ.
ಹ್ಞೂ. ತೊಳೆದ್ಬಿಟ್ಟು
ಮತ್ತೆ ಯಾವಾಗ ಸೀಸನ್ ಬರುತ್ತೋ ಅವಾಗ ತಗೊಂಬನ್ನಿ ಇಡಿ.
ಸ್ವಲ್ಪ ಇಡ್ರಿ.
ಆದ್ರೆ ಮೇಣದ ಹಾಳೆಯಲ್ಲಿ ಏನಂದ್ರೆ ಆದ್ರೂ ಸ್ವಲ್ಪ ಕಪ್ಪಾದ್ರೆ ತೆಗೆದು ಹಾಕ್ಬೇಕು ಆಯ್ತಾ? ಇದು ಇನ್ನೂ ಈಸಿ ಇದೆ.
ಇದು ಒಂದು ಬಾಕ್ಸ್ ಅಲ್ಲಿ ಎಷ್ಟು ಇಡ್ಬೋದು ಸರ್?
ಇದ್ರ ಬೆಲೆ ಎಷ್ಟು ಸರ್ ಅದು?
ಆ ಥರದ್ದು ಅಲ್ಲ ಅಲ್ಲ,
8 ಇಡ್ಬೋದು,
150 ಅಂತ ಹೇಳಿದಿರಲ್ಲ,
ಪ್ಲಾಸ್ಟಿಕ್ 8 ಇಡ್ಬೋದಾ?
ಇಡ್ಬೋದು 8.
150.
ಇದೆಷ್ಟು 8 ಇಡ್ತೀರ, ಅದು 8 ಹಿಡಿತೈತೆ.
ಇದು 8 ಚೌಕಟ್ಟುಗಳು A size box ಆಯ್ತಾ?
ರೆಡಿಮೇಡ್ ಫುಲ್ ಬರುತ್ತೆ ಆ ಥರ. readymade
ರೆಡಿಮೇಡ್ ಅದು
ಇಟ್ಟಾದ್ಮೇಲೆ ನೋಡಿ ಇದನ್ನ ಈ ರೀತಿ
ನಾವು ಇಟ್ಟಿದ್ದೀವಿ. ಅದು 150 ರೂಪಾಯಿ ಇವತ್ತು ಒಂದು.
ನಿಧಾನವಾಗಿ ಸ್ಟಾರ್ಟ್ ಮಾಡಿ, ಓಕೆನಾ? ಇದು ಯಾವ ಮೆಥಡಲ್ಲಿ ವರ್ಕ್ ಆದ್ರೆ ಸೆಂಟ್ರಿಫಿಗಲ್ ಫೋರ್ಸ್ ಆಯ್ತಾ?
ನಾನು ನೀವು ಫಸ್ಟ್ ಟೈಮ್ ಇಟ್ಟಿದ್ದೀರಿ.
ಸೊ ಇದನ್ನ ಒಂದು
ಇಕ್ಕಿಲ್ಲ 15 ದಿವಸ, 10 ದಿವಸ, 15 ದಿವಸ.
ಆಯ್ತಾ, ಇದು ಒಂದು ಕ್ಲಾಕ್ ವೈಸ್ ತಿರುಗಿಸುತ್ತೆ, ಮತ್ತೆ ಹೇಗೆ ಆಂಟಿ ಕ್ಲಾಕ್ ವೈಸ್.
ಒರಿಜಿನಲ್ ಜೇನುತುಪ್ಪ ಹೆಂಗೆ
ಆಂಟಿ ಕ್ಲಾಕ್ ವೈಸ್ ತಿರುಗಿಸಿ, ಇಲ್ಲಾಂದ್ರೆ ನೀವು ಆ ಕಡೆ ತಿರುಗಿಸಕ್ಕಾಗಿಲ್ಲ ಅಂದ್ರೂ ಸಹ ಬೇಕಾದ್ರೆ ಇದನ್ನ ಎತ್ತಿ ಇರ್ತಲ್ಲ ಉಲ್ಟಾ ಹೀಗೆ ಇದು ನೋಡ್ಬೋದು.
ಉಲ್ಟಾ ಇನ್ನೊಂದು ಕಡೆ
ಇಲ್ಲಿ ಹನಿ ಬಂದಿದ್ಯಾ?
ಬಂದಿದೆ.
ಇಲ್ಲಿ ಬಂದಿಲ್ಲ ಆಯ್ತಾ?
ಈ ಕಡೆ ಬಂದಿದೆ, ಇದು ಬಂದಿಲ್ಲ.
ಹಾ, ಇದು ಬಂದಿಲ್ಲ. ಸೊ ಅವಾಗ ನೀವು ಈಗ ಇಡ್ಬೇಕು.
ಹಿಂಗೆ.